ಇವತ್ತು ನರೇಂದ್ರ ಮೋದಿಯವರ ಬೃಹತ್ ರೋಡ್ ಶೋಗೆ ಅಂತಿಮ ಹಂತದ ಎಲ್ಲ ಸಿದ್ಧತೆಗಳು ಮಂಗಳೂರಿನಲ್ಲಿ ಪೂರ್ಣಗೊಂಡಿದೆ. ಏಳು ಮೂವತ್ತರ ಹೊತ್ತಿಗೆ ರ್ಯಾಲಿ ಆರಂಭ ಆಗುವಂಥ ಈ ಸುಸಂದರ್ಭದಲ್ಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಮಂಗಳೂರು ಜಿಲ್ಲೆಯ ಜನ, ಉಡುಪಿಯ ಜನ ಅವರನ್ನು ಸ್ವಾಗತಿಸಲಿಕ್ಕೆ ಬೇಕಾದಂಥ ಎಲ್ಲ ಸಕಲ ಸಿದ್ಧತೆಯನ್ನು ಇವತ್ತು ನಾವು ಮಾಡಿದ್ದೇವೆ. ಮಹಿಳೆಯರು, ಯುವಕರು ಸೇರಿದಂತೆ ದೊಡ್ಡ ಸಂಖ್ಯೆಯಲ್ಲಿ ಹಿರಿಯರು ಕೂಡ ಅವರ ಸ್ವಾಗತವನ್ನು ಮಾಡ್ತಾ ಚುನಾವಣಾ ಪ್ರಚಾರಕ್ಕೆ ಮೋದಿ ನಮಗೆ ಉತ್ಸಾಹವನ್ನು ಕೊಡಬೇಕು, ಇಡೀ ದೇಶದಲ್ಲಿ ಮೋದಿಗೆ ಮಂಗಳೂರಿನಲ್ಲಿ ಒಳ್ಳೆಯ ಸ್ವಾಗತ ಸಿಕ್ಕಿದೆ ಎನ್ನುವಂಥ ಒಂದು ಒಳ್ಳೆಯ ವಾತಾವರಣದ ದಿನಗಳು ಇವತ್ತು ಪ್ರಾರಂಭ ಆಗಿದೆ. ಆ ಹಿನ್ನೆಲೆಯಲ್ಲಿ tulunadu ನ್ನು ಬಿಂಬಿಸುವಂಥ ಯಕ್ಷಗಾನ, ಭಜನೆ, ತಾಳಮದ್ದಲೆ ಇದೆಲ್ಲದನ್ನೂ ಕೂಡ ಬಿಂಬಿಸುವಂಥದಕ್ಕೆ ಮೆರವಣಿಗೆ ಉದ್ದಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ನಾವು ತಯಾರಿಯನ್ನು ಮಾಡಿದ್ದೇವೆ. ನಾನು ಮತ್ತೆ ಮತ್ತೆ ಮಂಗಳೂರಿನ ಜನರಿಗೆ ವಿನಂತಿಯನ್ನು ಮಾಡ್ತೇನೆ, ಆರು ನಲವತ್ತೈದರಿಂದ ಏಳು ಗಂಟೆಯ ಒಳಗೆ ನೀವೆಲ್ಲರೂ ಕೂಡ ಬ್ಯಾರಿಕೇಡಿನ ಒಳಗೆ ಬಂದು ಸೇರಿಕೊಂಡ್ರೆ, ಎಮ್ ಜಿ ರಸ್ತೆಯಲ್ಲಿ ಬಂದು ಸೇರಿಕೊಂಡ್ರೆ ಮೆರವಣಿಗೆ ಸಾಗುವಂಥ ದಾರಿ ಉದ್ದಕ್ಕೂ ನಮಗೆ ಸುಲಭ ಆಗುತ್ತೆ. ಹಾಗಾಗಿ ಏಳು ಮೂವತ್ತಕ್ಕೆ ನಮ್ಮದು ರೋಡ್ ಶೋ ಪ್ರಾರಂಭ ಆಗುತ್ತೆ. ಆರು ಮುಕ್ಕಾಲರಿಂದ ಏಳು ಗಂಟೆ ಒಳಗೆ ನಾಡಿನ ಎಲ್ಲ ಜನ ನಾರಾಯಣಗುರು ವೃತ್ತದಿಂದ ಏನು ನಮ್ಮದು ರೋಡ್ ಶೋ ಪ್ರಾರಂಭ ಆಗುತ್ತೆ, ಅಲ್ಲಿಂದ ಎಮ್ ಜಿ ರೋಡ್ನ ಮುಖಾಂತರ ಅದು ನವಭಾರತ್ ಸರ್ಕಲ್ಗೆ ಅದು ಬರುತ್ತೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಆರು ಮುಕ್ಕಾಲರಿಂದ ಏಳು ಗಂಟೆಯ ಒಳಗೆ ಎಮ್ ಜಿ ರಸ್ತೆಯನ್ನು ತಲುಪಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ. ವಿಶೇಷವಾಗಿ ಇವತ್ತು ಅಂಬೇಡ್ಕರ್ ಜಯಂತಿ, ಯುಗಾದಿ ಮತ್ತು ಇವತ್ತು ನಮ್ಮ ಪ್ರಣಾಳಿಕೆಯೂ ಕೂಡ ಬಿಡುಗಡೆ ಆಗಿರುವಂಥದ್ದು ಸಹಜವಾಗಿ ಹೊಸ ಉತ್ಸಾಹವನ್ನು ಕೊಟ್ಟಿದೆ. ಹತ್ತಾರು ಒಳ್ಳೆಯ ಭರವಸೆಗಳನ್ನು ಮೋದಿ ಗ್ಯಾರಂಟಿನಲ್ಲಿ ಕೊಟ್ಟಿರುವಂಥ ಸಂದರ್ಭದಲ್ಲಿ ಖಂಡಿತ ಈ ಚುನಾವಣಾ ಪ್ರಚಾರ ಸಭೆ ಒಂದು ವಿಜಯದ ಸಭೆಯಾಗಿ ಮಾರ್ಪಾಡಾಗುತ್ತೆ ಎನ್ನುವಂಥ ವಿಶ್ವಾಸ ಇದೆ.
ಮತ್ತು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಹೇಳಿರೋಂಥದ್ದು ಅಂದರೆ ಯಾವ ನೈತಿಕತೆ ಇಟ್ಕೊಂಡು ಮೋದಿ ಬರ್ತಾ ಇದ್ದಾರೆ ಅಂತ ಹೇಳಿ ಅವ್ರು ಕ್ವಶನ್ ಮಾಡಿದ್ದಾರೆ. ಸೊ ಅದಕ್ಕೇನು
ಅಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ರಾಜ್ಯ ದಿವಾಳಿ ಆಗಿರೋದನ್ನು ನಾವು ಕಂಡಿದ್ದೇವೆ. ಕಳೆದ ಹತ್ತು ತಿಂಗಳಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಸೇರಿಸಿಕೊಂಡಂತೆ ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದೇ ಒಂದು ಗುದ್ದಲಿ ಪೂಜೆಯನ್ನು ನಮಗೆ ಮಾಡಲಿಕ್ಕಾಗಿಲ್ಲ. ಅಂದರೆ ಒಂದು ವರ್ಷದ ಅವಧಿಯಲ್ಲಿ ಒಂದು ರೂಪಾಯಿ ಅನುದಾನವನ್ನು ಅಭಿವೃದ್ಧಿಗೋಸ್ಕರ ಕೊಡದಲೇ ಇರುವಂಥ ಒಂದು ಒಂದು ಸ್ವೇಚ್ಛಾಚಾರದ ಆಡಳಿತವನ್ನು ಈ ಸರ್ಕಾರ ಮಾಡ್ತು. ಕೇವಲ ಗ್ಯಾರಂಟಿಗಳನ್ನು ಮಾತಾಡ್ತಾ ಅಭಿವೃದ್ಧಿಯನ್ನು ಮರೆಮಾಚಿರುವಂಥ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರಿಗೆ ನೈತಿಕತೆ ಇಲ್ಲ. ಒಂದು ವರ್ಷದಲ್ಲಿ ಯಾವ ಕಾಂಗ್ರೆಸ್ಸಿನ ಶಾಸಕರು, ಬಿ ಜೆ ಪಿ ಶಾಸಕರು ಬಿಡಿ, ಯಾವ ಕಾಂಗ್ರೆಸ್ಸಿನ ಶಾಸಕರು ಯಾವ ಅಭಿವೃದ್ಧಿಗೆ ಗುದ್ದಲಿ ಪೂಜೆಯನ್ನು ಮಾಡಿದ್ದಾರೆ, ಇದನ್ನು ಬಹಿರಂಗ ಮಾಡಲಿ. ಕೇವಲ ಭಾಷಣಗಳನ್ನು ಮಾಡ್ತಾ ಕೇಂದ್ರ ಸರ್ಕಾರವನ್ನು ದೂರದರಲ್ಲೇ ಒಂದು ವರ್ಷ ಕಾಲ ಕಳಿತು ಬಿಟ್ಟರೆ ರಾಜ್ಯದ ಅಭಿವೃದ್ಧಿಗೆ ಯಾವ ರೀತಿಯಾದಂಥ ಕೊಡುಗೆಯನ್ನು ಕೂಡ ಈ ಸರ್ಕಾರ ಕೊಟ್ಟಿಲ್ಲ. ಅವರು ಇವತ್ತು ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಯಾರು ಕೇಳುವಂಥ ಪರಿಸ್ಥಿತಿ ಇಡೀ ಚುನಾವಣೆಯಲ್ಲಿ ಇಲ್ಲ. ಇವತ್ತು ಈ ದೇಶಕ್ಕೆ ಮೋದಿ ಬೇಕಾಗಿದೆ, ಬಿ ಜೆ ಪಿ ಬೇಕಾಗಿದೆ ಎನ್ನುವಂಥ ವಾತಾವರಣ ಎಲ್ಲ ಕಡೆಗಳಲ್ಲೂ ಕೂಡ ಇವತ್ತು ನಿರ್ಮಾಣ ಆಗಿದೆ.
ಜೆ ಡಿ ಎಸ್ ಬಿಜೆಪಿ ಮೈತ್ರಿ ಬಗ್ಗೆ ಅವರು ನಾಯಿ ಹಸ್ ಹಸ್ದಿತ್ತು ಅನ್ನ ಹಳಸಿತ್ತು ಅಂತ ಹೇಳಿ ಒಂದು ಮಾತನ್ನು ಬಳಸಿದ್ದಾರೆ ಸಿದ್ದರಾಮಯ್ಯ.
ಹಿಂದೆ ಹಾಗಾದ್ರೆ ಯಾರಿಗೆ ಯಾರು ನಾಯಿ ಆಗಿದ್ರು, ಯಾರು ಅಳಿಸಿದ್ರು? ಇವ್ರದೇ ಸರ್ಕಾರ ಹಿಂದೆ ರಚನೆ ಆಗಿದ್ದಂಥ ಸಂದರ್ಭದಲ್ಲಿ ಯಾರು ನಾಯಿ ಆಗಿದ್ರು? ಇದನ್ನು ಸಿದ್ದರಾಮಯ್ಯ ಬಹಿರಂಗ ಮಾಡಿದರೆ ಈಗ ಯಾರಿಗೆ ಹಸ್ತಿದೆ ಅನ್ನೋದನ್ನು ನಾವು ಉತ್ತರ ಕೊಡಲಿಕ್ಕೆ ಸಾಧ್ಯ ಇದೆ. ಮತ್ತು ಈ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದೇನು, ನಾನು ನನಗೆ ವರುಣಾದಲ್ಲಿ ಲೀಡ್ ಬರಲಿಲ್ಲ ಅಂತಂದರೆ ನಾನು ಮುಖ್ಯಮಂತ್ರಿ ಸ್ಥಾನನ ಕಳ್ಕೊಂಡ್ಬಿಡ್ತೇನೆ, ಕುರ್ಚಿ ಕಳ್ಕೊಂಡ್ಬಿಡ್ತೇನೆ ಅನ್ನುವಂಥ ಮಾತನ್ನು ಅವರು ಭಾವನಾತ್ಮಕವಾಗಿ ಹೇಳಿರೋದು. ಎರಡನೇದು, ಮುಂದಿನ ಚುನಾವಣೆ ನಾನು ಸ್ಪರ್ಧೆನೇ ಮಾಡೋದಿಲ್ಲ ಅಂತ ಹೇಳಿರುವಂಥದ್ದು. ಈ ಹಿಂದೆನೂ ಅವ್ರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿದರು. ಅಂದರೆ ಇದೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂತಂದರೆ, ಯಾವ ತಾಲೂಕಿಗೆ ಅವ್ರನ್ನ ಪ್ರಚಾರ ಸಭೆಗೆ ಕರೀಲಿಕ್ಕೆ ಜನ ತಯಾರಿಲ್ಲ. ಈ ಕಾರಣಕ್ಕೆ ಭಾವನಾತ್ಮಕವಾಗಿ ಜನರನ್ನು ಮರಳು ಮಾಡುವಂಥ ಪ್ರಯತ್ನಕ್ಕೆ ಇವತ್ತು ಅವರು ಹೋಗಿದ್ದಾರೆ. ಪದೇ ಪದೇ ಮೈಸೂರಿಗೆ ಹೋಗ್ತಾ ಇರುವಂಥದ್ದು ತನ್ನ ಸ್ವಕ್ಷೇತ್ರದಲ್ಲಿ ಸೋಲ್ತೀವಿ ಎನ್ನುವಂಥ ಭಯದ ಕಾರಣಕ್ಕೆ ಅಲ್ಲಿ ಅವರು ಹೋಗಿ ಕೂತ್ಕೊಳ್ಳುವಂಥ ಪರಿಸ್ಥಿತಿ, ಒಬ್ಬ ಮುಖ್ಯಮಂತ್ರಿಗೆ ಒಂದು ಕ್ಷೇತ್ರದಲ್ಲಿ ಕೂರುವಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು. ಇವತ್ತು ಆ ರೀತಿಯಾದಂಥ ಪರಿಸ್ಥಿತಿ ಬಂದಿದೆ ಅಂತಂದರೆ ಅದಕ್ಕೆ ಅವ್ರದ್ದೇ ಆದಂಥ ದುರಾಡಳಿತದ ಆಡಳಿತವೇ ಕಾರಣ ಅಂತ ನಾನು ಅನ್ಕೊಳ್ತೇನೆ.